ಎಸ್, ನೀವು ಯೋಚನೆ ಮಾಡ್ಬೋದು ಈಗ ಇವನ ಕೈಯಲ್ಲಿ ಎಂತ ಬೆಳಿಗ್ಗೆ ಬೆಳಿಗ್ಗೆ ಕಾಟ್ರ್ ಗಂಗಸರ ಇಟ್ಕೊಂಡು ಬಂದಿದ್ದಾನೆ ಅಂತೇಳಿ. ಅದೆಂತ ಸಹ ಅಲ್ಲ ಇದು ಇದು ಬೆನ್ನು ನೋವಿಗೆ ಬೆಸ್ಟ್ ಮೆಡಿಸಿನ್. ಇದನ್ನು ಯಾಕೆ ಅಂತ ಹೇಳಿದ್ರೆ, ಇದನ್ನು ನಾವೇ ನಾವೇ ಅಲ್ಲ, ನಾನೇ ಮಾಡಿದ್ದು. ಯಾಕೆ ಅಂತ ಹೇಳಿದ್ರೆ, ಅಕ್ಕ ಬೆಳಿಗ್ಗೆ ಬೆಳಿಗ್ಗೆ ಹೇಳ್ತಿದ್ದು ಬೆನ್ನು ನೋವು ಬೆನ್ನು ನೋವು ಅಂತ. ಸೊ ಸೊ ಇದನ್ನು ನಾನು ಹೋಗಿ ತಂದು ಅದನ್ನು ಹೇಗೆ ಮಾಡಿದೆ ಅಂತ ತೋರಿಸ್ತೇನೆ. ಇದು ಮಾಡಿದ್ದು ಪೊನ್ನೊಲಿಗೆ ಎಲೆಯಿಂದ, ಪೊನ್ನೊಲಿಗೆ, ಜಸ್ಟ್ ಎಲ್ಲರೂ ನೆನಪಿಟ್ಕೊಳ್ಳಿ, ಪೊನ್ನೊಲಿಗೆ ಪೊನ್ನೊಲಿಗೆ. ಇದರಿಂದ ತುಂಬ ಯೂಸಸ್ ಉಂಟು. ಸೊ ಅದನ್ನು ಹೇಗೆ ಮಾಡೋದಂತೇಳಿ, ಹೇಗೆ ಎಲ್ಲ ಕಲೆಕ್ಟ್ ಮಾಡಿದೆ ಅಂತೇಳಿ ಇದರಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ಸೊ ನನಗೊಂದು ಕಷಾಯ ಕೊಡ್ತಾ ಅಲ್ಲ, ಅದನ್ನು ತರಲಿಕ್ಕೆ ಹೊರಡ್ತೇನೆ. ತುಂಬ ದೂರ ಉಂಟು ನಡಲಿಕ್ಕೆ. ಸೊ ಇದು ತಗೊಂಡದ್ದು ಕತ್ತಿ ಕಟ್ ಮಾಡಲಿಕ್ಕೆ. ನಾಯಿ ಕೂಡ ಕೊರೆ. ಸರಿ, ತೋರಿಸ್ತೇನೆ. ಹೋಗ್ತಿದ್ದೇನೆ ತೋಟಕ್ಕೆ. ಇಲ್ಲಿ ಅವರು ಬ ಉಷಾ ಅಂಟಿದ್ದಾರೆ, ಅವರದ್ದು ಗೀರುವನ್ನು ಹಿಡ್ಕೊಂಡು. ಅದು ನಮ್ಮ ಆಚೆ, ಓ ಅದು ನೀರು ಕುಡಿತುಂಟು. ಅಲ್ಲಿ ನೋಡಿ ಅವ್ರು ನಗಾಡುದು. ಇದು ಮಾರ್ನಿಂಗ್ ಮಾರ್ನಿಂಗ್ ನೋಡಿ ಹೇಗೆ ಉಂಟು, ಫುಲ್ಲು ಫುಲ್ಲು ನಾಚಿ ಕಾಲು ಕಿರುಮ್ತುಂಟು. ಹ್ಞೂ ಬೆಂಚ್ ಉಂಟು ಪ್ಲೇಸ್ ಹಾರರ್ ಇಜ್ಜ. ಸೊ ಈಗ ಅಲ್ಲಿಗೆ ಹೋಗ್ತಿದ್ದೆ ನಾನು. ಎಂತ ಅದು ಗಿಡ ಸೊಪ್ಪು ತರ್ತೇನೆ, ಅದು ಒಳ್ಳೆಯದಲ್ಲ. ವೆಯ್ಟ್, ಹೋಗ್ತಿದ್ದೇನಲ್ಲ. ನೋಡಿ, ಇದೆ ಅದು ಗಿಡ ನಾ ಹೇಳಿದಲ್ಲ ಸೊಪ್ಪು, ಪೊಣ್ಣೊಲಿಗೆ ಅಂತ ಹೆಸರು. ಎಂತ ಪೊಣ್ಣೊಲಿಗೆ, ಪೊಣ್ಣೊಲಿಗೆ ಅಂತೇಳಿ. ಸೊ ಒಂಥರ ಮುಳ್ಳು ಮುಳ್ಳು ಟೈಪ್ ಉಂಟು ಒಂಚೂರು. ಅಲ್ಲೇ ಎಷ್ಟು ಕೂಡ ಉಂಟು ಇಲ್ಲಿ ನೋಡಿ. ನಾ ಅದನ್ನು ನನಗೆ ಸ್ವಲ್ಪ ಸಾಕು, ಸ್ವಲ್ಪ ಕಲೆಕ್ಟ್ ಮಾಡಿಕೊಂಡು ಹೋಗ್ತೇನೆ. ಒಂಥರ ವಿ ಶೇಪಲ್ಲಿ ಉಂಟು. ಸೊ ಎನಫ್. ಫೈನಲಿ ಸಿಕ್ಕಿದೆ. ಸೊ ಇದನ್ನು ಇಟ್ಕೊಂಡು ಹೋಗ್ತಿದ್ದೇನೆ ಮನೆಗೆ. ಓಕೆ, ಮುಳ್ಳು ಮುಳ್ಳು ಥರ ಉಂಟು. ಎಂಥ ಬಿಸಿಲು ಮಾರ್ರೆ ಬೆಳಿಗ್ಗೆ ಬೆಳಿಗ್ಗೆ. ಹ್ಞೂ ಎಸ್, ಹೀಗೆ ಎಲ್ಲ ತೆಗಿಬೇಕು. ತೆಗೆದು ಇಲ್ಲಿ ಹೀಗೆ ಇಟ್ಟಾದಮೇಲೆ ಹುಳ ಎಲ್ಲ ಇರ್ತದೆ. ಸೊ ಕ್ಲೀನಾಗಿ ನೋಡಬೇಕು ಮೊದಲು. ಆಮೇಲೆ ಎಸ್, ಇಲ್ಲಿ ನೋಡಿ, ಈಗ ಫುಲ್ ವೈಟ್ ವಾಟರ್ ಉಂಟಲ್ಲ, ನೀರು ಹಾಕಬೇಕಿತ್ತು. ಆಮೇಲೆ ಸ್ಟಾರ್ಟ್ ಮಾಡಬೇಕು ಹೀಗೆ. ಒಂದು ಎರಡು ನಿಮಿಷಕ್ಕೆ ಮಾಡಬೇಕು, ಆಗ ಕಲರ್ ಬಿಡ್ತದೆ ನೋಡಿ.
ನೋಡಿ, ಕಲರಿಗೆ ಚೇಂಜ್ ಆಯ್ತು, ಚಾದಾಗೆ ಆಯ್ತಲ್ಲ. ಇನ್ನೂ ಸಹ ಚೇಂಜ್ ಆಗ್ತದೆ, ಕೆಂಪಾಗ್ತದೆ. ಹ್ಞೂ ಎಸ್, ಮಲ್ ಇಲ್ಲಿ ನೋಡಿ. ಫೈನಲಿ ಹೀಗೆ ಆಯಿತು. ಏನಿದ್ರ ಹೆಲ್ಪಿಂದ ಇದಕ್ಕೆ ಹಾಕುವ. ಹ್ಞೂ ಯಪ್, ನೋಡಿ ಹೇಗೆ ಆಯಿತು, white colour, red red. S, ಬೇಬೆ ಅಂದಲ್ಲೇ ಕೊರೊಂದುಲ್ಲೆ ರಿದ್ದಿ ಅಮ್ಮಗೆ ಬೇರೆ ಬೇನಿಗೆ. ಓಕೆ, ಎಸ್, ಬೆನ್ನೋವಿಗೆ ಬೆಸ್ಟ್ ಮೆಡಿಸಿನ್ ಫಸ್ಟ್. ಮತ್ತು ಗರ್ಭಿಣಿಯರು ಕೂಡ ಇದನ್ನು ಕುಡಿಬೇಕಂತೆ, ಗೊತ್ತಿಲ್ಲ, ಅಮ್ಮ ಹೇಳ್ತಿದ್ರು. ಆದರೆ ಬೆನ್ನೋವಿಗೆ ನಂಗೆ ಗೊತ್ತುಂಟು. ಮತ್ತು ಒಂದು ಲೋಟಕ್ಕೆ ಐವತ್ತು ರೂಪಾಯಿ ಮಾಡಿ ಕೊಡ್ತೇವೆ ನಾವು, ಒಂದು ಲೋಟಕ್ಕೆ ಐವತ್ತು. ಸುಳ್ಳಾಯ್ತಾ? ಎಷ್ಟು ಬೇಕಾದರೂ ಉಂಟು, ಇಲ್ಲಿ ಬಂದರೆ ರಾಶಿ ರಾಶಿ ಉಂಟು. ಓಕೆ, ಅದೇ ಹೇಗೆ ಮಾಡೋದಂತೇಳಿ ತೋರಿಸ್ತೇನೆ ನಿಮಗೆ. ಸೊ ಅದೇ ಫೈನಲಿ ಅಟ್ the end, ಅದು ಬೆನ್ನು ನೋವಿಗೆ ಬೆಸ್ಟ್ ಮೆಡಿಸಿನ್ ಮತ್ತು ದೇಹವನ್ನು ಕೂಲಾಗಿ ತಂಪಾಗಿಡ್ತದೆ. ಸೊ ನಿಮ್ಮ ಆಚೆ ಇದ್ದರೆ ಮಾಡಿ. ಅದೇ ಪೊನ್ನೊಲಿಗೆ ಅಂತ ಇರೋ ತಪ್ಪು, ಬೇರೆ ಬೇರೆ ಯಾವುದ್ಯಾವ ತಪ್ಪು ಇದು ಎಲೆಯನ್ನು ಹಿಡ್ಕೊಂಡು ಹೋಗಿ ನೀವು ಮಾಡಬೇಡಿ. ಸೊ ಅದೇ, ಸೊ thank you.